ನಮಸ್ಕಾರ ಸ್ನೇಹಿತರೆ, Mahithi Guru ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಅಂಚೆ ಇಲಾಖೆಯಲ್ಲಿ ಬೃಹತ್ ನೇಮಕಾತಿ ಅಂತ ಹೇಳ್ಬೋದು. ಸುಮಾರು 1135 ಹುದ್ದೆಗಳ ಒಂದು ನೇಮಕಾತಿ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಅದ್ರದ್ದು ಬಗ್ಗೆ ಡೀಟೇಲ್ಸ್ ನೋಡೋಣ ಬನ್ನಿ. ಏನ್ ಪೋಸ್ಟು, ಗ್ರಾಮೀಣ ಡಾಕ್ ಸೇವಕ ಅನ್ನೋದು ಒಂದು ಪೋಸ್ಟ್ ಆಗಿರುತ್ತೆ. 2025ರ ಅಂಚೆ ಇಲಾಖೆ ನೇಮಕಾತಿ ಒಟ್ಟು 31 ಜಿಲ್ಲೆಗಳಲ್ಲೂ ಸಹ ಇದ್ರ ನೇಮಕಾತಿ ಇರುತ್ತೆ. ಹುದ್ದೆಗಳು ಎಷ್ಟು ಅಂದರೆ 1135 ಹುದ್ದೆಗಳು. ಇದಕ್ಕೆ SSLC ಆಗಿದ್ದರೆ ಸಾಕು, ಯಾವುದೇ ರೀತಿ ಇದು ಪರೀಕ್ಷೆ ಇರಲ್ಲ, ಬರೀ ಮೆರಿಟ್ ಆಧಾರದ ಮೇಲೆ ನಡೆಯುವಂಥ ಒಂದು ಎಕ್ಸಾಮ್ ಆಗಿ ಒಂದು ನೇಮಕಾತಿ ಆಗಿರುತ್ತೆ. ಅದ್ರದ್ದು ನೋಡೋಣ ಬನ್ನಿ ಡೀಟೇಲ್ಸು. ಈಗ ಒಟ್ಟು 1135 ಹುದ್ದೆಗಳಲ್ಲಿ ಯಾವ್ಯಾವ ಡಿಸ್ಟಿಕ್ಗೆ ಎಷ್ಟೆಷ್ಟು ಹುದ್ದೆಗಳು ಅನ್ನೋದು ಡೀಟೇಲ್ಸ್ ಇಲ್ಲಿದೆ ನೋಡಿ. ಬಾಗಲಕೋಟೆಗೆ 24 ಹುದ್ದೆಗಳು, ಬಳ್ಳಾರಿಗೆ 41, ಬೆಂಗಳೂರು GPOಗೆ ಸುಮಾರು 4 ಹುದ್ದೆಗಳಿದೆ. ನೆಕ್ಸ್ಟು ಬೆಳಗಾವಿ 27, ಬೆಂಗಳೂರು ಈಸ್ಟ್ 54, ಬೆಂಗಳೂರು ಸೌತ್ 49, ಬೆಂಗಳೂರು ವೆಸ್ಟ್ 13, ಬೀದರ್ 24, ಚನ್ನಪಟ್ಟಣ 30, ಚಿಕ್ಕಮಗಳೂರು 37, ಚಿಕ್ಕೋಡಿ 18, ಚಿತ್ರದುರ್ಗ 35, ದಾವಣಗೆರೆ 34, ಧಾರವಾಡ, ಗದಗ್, ಹಾಸನ 50. ಹಾಸನಲ್ಲಿ ಸ್ವಲ್ಪ ಜಾಸ್ತಿ ಇದೆ ನೋಡಿ, ಹಾಸನ ಹಾಗೂ ಕೋಲಾರ. ಬಿಟ್ಟರೆ ಮಂಡ್ಯದಲ್ಲಿ 43, ಮಂಗಳೂರು 23, ಯಾದಗಿರಿ, ವಿಜಯಪುರ ಹಾಗೂ ಉಡುಪಿಲೂ ಸಹ 56 ಹುದ್ದೆಗಳಿದೆ ಸುಮಾರು. ಏನು ಇದಕ್ಕೆ ಎಜುಕೇಶನ್ ಆಲ್ರೆಡಿ ಹೇಳಿದಾಗೆ education qualification candidate must have passed the 10th standard from recognised board. ಅಂದರೆ ಒಂದು ವಿದ್ಯಾಸಂಸ್ಥೆಯಿಂದ 10ನೇ ತರಗತಿ.
ಈಗ GDS post notification available ಇದೆ ನೋಡಿ. Notification Gramin Dak Sevak online engagement schedule 1 register online application edit and correction window. ಅಂದರೆ ಅಪ್ಲಿಕೇಶನ್ನು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ 10/2/2025ರಿಂದ 3/3/2025, ಅಂದರೆ ಫೆಬ್ರವರಿಯಿಂದ ಮಾರ್ಚ್ ಸುಮಾರು ಒಂದು ತಿಂಗಳ ಕಾಲಾವಕಾಶ ಇರುತ್ತೆ. ಜೊತೆಗೆ ಈ ಸಾರಿ ಎಡಿಟು ಅಥವಾ ಕರೆಕ್ಷನ್ ವಿಂಡೋ ಅಂತ ಒಂದು ಸಪ್ರೇಟ್ ಆಪ್ಷನ್ ಕೊಟ್ಟಿದ್ದಾರೆ. ಇದು ಅಪ್ಲಿಕೇಶನ್ ಎಲ್ಲ ಹಾಕಿದ ನಂತರ ಒಂದು ಪೇಮೆಂಟ್ ಇರುತ್ತೆ, ಅದು ಮಾಡಾದಮೇಲೆ 6/3/2025ರಿಂದ 8/3/2025, ಸುಮಾರು 3 ದಿನಗಳ ಕಾಲಾವಕಾಶನ ಕೊಟ್ಟಿರ್ತಾರೆ. ಏನಾದರೂ ಕರೆಕ್ಷನ್ ಅಥವಾ ಸ್ಪೆಲ್ಲಿಂಗ್ ಚೆಕ್ ಅಥವಾ ನೀವು ಒಂದು ಡಿವಿಷನ್ ಚೇಂಜ್ ಮಾಡಬೇಕು ಅನ್ನೋದೇನೇನು ಇದ್ದರೆ ಆ ಟೈಮಲ್ಲಿ ಸಹ ಮಾಡ್ಕೋಬೋದು. ಯಾರು ಕರೆಕ್ಷನ್ ಮಾಡಬೇಕು ಅಂತ ಇದ್ದೀರೋ ಆ ಟೈಮ್ ವೆಯ್ಟ್ ಮಾಡಿ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೋಬೇಡಿ. ಅಥವಾ ಯಾರು ತಪ್ಪಾಗೋಯ್ತು ಅಂತ ಗಾಬರಿ ಆಗುವಂಥ ಅವಶ್ಯಕತೆಯೂ ಏನಿಲ್ಲ. Service conditions and brief job profile. ಇನ್ನು BPM ಅಥವಾ GDS total post ಇರೋದು. BPM ಅಂದರೆ branch post master, same GDS ಥರನೇ ಇರುತ್ತೆ, ಸ್ವಲ್ಪ ಇದು ಮೇಲು ಹುದ್ದೆ ಥರ, ಡಾಕ್ ಸೇವಕ್ಕಿಂತ ಸ್ವಲ್ಪ ಮೇಲೆ. ಇನ್ನು ಏನು ಸ್ಯಾಲ್ರಿ ಇರುತ್ತೆ ಅಂತ ಲೆಕ್ಕ ಹಾಕಿದ್ರೆ BPM ಇದೆಯಲ್ಲ ಅವ್ರಿಗೆ 12,000ದಿಂದ 29,380 ರೂಪಾಯಿಗಳಿರುತ್ತೆ. ಇನ್ನು ಡಾಕ್ ಸೇವಕ್ ಅನ್ನೋರಿಗೆ 10,000ದಿಂದ 24,470 ರೂಪಾಯಿಗಳು ಸ್ಯಾಲ್ರಿ ಇರುತ್ತೆ. ಇನ್ನು ಏಜು ಆಗಲೇ ಹೇಳಿದಾಗೆ 18ರಿಂದ 40 ವರ್ಷದವರೆಗೂ ಏಜ್ ಲಿಮಿಟ್ ಇದೆ. ಜೊತೆಗೆ ನಿಮಗೆ ರಿಸರ್ವೇಷನ್ನು ಯಾರ್ಯಾರಿಗೆ ಎಷ್ಟೆಷ್ಟು ವರ್ಷ ಇದೆ ಅನ್ನೋದು ನೋಡೋದಾದರೆ SC ಅವ್ರಿಗೆ 5 ವರ್ಷ, OBCಗೆ 3 ವರ್ಷ, ಎಕನಾಮಿಕ್ ವೀಕ್ ಸೆಕ್ಟರ್ಗೆ ನೋ ರಿಲ್ಯಾಕ್ಸೇಷನು, EWS ಅನ್ನೋರಿಗೆ ಇಲ್ಲ, ರಿಲ್ಯಾಕ್ಸೇಷನ್ ಇಲ್ಲ. PWD physical ಡಿಸೆಬಿಲಿಟೀಸ್ಗೆ 10 ವರ್ಷ, personal with disability plus OBC 13, SC ST disability 15. ಅಂದರೆ ಸುಮಾರು 40 ವರ್ಷ ಪ್ಲಸ್ 15 ವರ್ಷ ಅಂದರೆ 55 ವರ್ಷ, ಅಪ್ ಟು 55 ಇಯರ್ಸ್ವರೆಗೂ ಇವರು ಅಪ್ಲೈ ಮಾಡ್ಬೋದು. ತುಂಬ ಏಜ್ ಇದು ಕೊಟ್ಟಿದ್ದಾರೆ ನೋಡಿ. ಯಾರೆಲ್ಲ ಇದ್ದಾರೆ ದಯವಿಟ್ಟು ಇದನ್ನು ಯೂಸ್ ಮಾಡ್ಕೊಳ್ಳಿ. ಕ್ವಾಲಿಫಿಕೇಷನ್ ಆಸ್ ಆನ್ ಡೇಟ್ ಅಂದರೆ ಕ್ವಾಲಿಫಿಕೇಷನ್ ನಿಮ್ಗೆ ಆಗಲೇ ಹೇಳ್ದಂಗೆ 10th ಆಗಿದ್ದರೆ ಸಾಕು. ಜೊತೆಗೆ ಏನಿರಬೇಕು ನಿಮಗೆ ಸ್ವಲ್ಪ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು, ಸೈಕ್ಲಿಂಗ್ ಓಡ್ಸೋಕ್ಕೆ ಬರಬೇಕು ಎಜುಕೇಷನ್ ಜೊತೆಗೆ. ಈಗೆಲ್ಲ ಕಂಪ್ಯೂಟರ್ ಕಾಮನ್ ಅಲ್ವಾ, ಅದಕ್ಕೋಸ್ಕರ. ಇನ್ನೇನಿದೆ, ಇದೇನು ಬೇಡ. Grade point. ಇನ್ನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೇನು ಇರಬೇಕು ಅನ್ನೋದೊಂದು ಡೀಟೇಲ್ಸ್ ನೋಡೋಣ. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ mobile number to be verified through OTP. OTP ತೊಗೊಂಡು ಮೊಬೈಲ್ ನಂಬರ್ ಹಾಕಾದ್ಮೇಲೆ OTP ಬರುತ್ತೆ. Next email ID valid OTP ತೊಗೋಬೇಕು. Next Aadhaar number available, information about the board and year of passing ಅಂದರೆ 10th marks ಕಾರ್ಡ್ದು, 10th ಎಕ್ಸಾಮಿನೇಷನ್ದು, ಸ್ಕ್ಯಾನರ್ಡ್ ಫೋಟೋ ಇನ್ JPG ಫಾರ್ಮೇಟಲ್ಲಿ ಇರಬೇಕು. ಲೆಸ್ ದ್ಯಾನ್ 50 KB, ಅದು ಏನಿದೆಯಲ್ಲ 50 KB ಒಳಗಡೆನೇ ಇರಬೇಕು. ಸ್ಕ್ಯಾನರ್ ಸಿಗ್ನೇಚರು ಇದು ಸಹ 50 KB ಒಳಗಡೆ ಇರಬೇಕು. ಜಾಸ್ತಿ ಇದ್ದರೆ ಅದು ಅಪ್ಲೋಡ್ ತೊಗೊಳ್ಳಲ್ಲ. ಇನ್ನು ಪೇಮೆಂಟ್ ಮೋಡ್ ಯಾವ ಥರ ಅಂತ ತೊಗೊಂಡ್ರೆ ಪೇಮೆಂಟ್ ನೋಡಿ, ಫೀ 100 ರುಪೀಸು ನಾರ್ಮಲ್ಗೆ ಪೇಮೆಂಟ್ ಇರುತ್ತೆ. ಇನ್ನು SC ST ಯಾರೆಲ್ಲ ಇದ್ದಾರೆ, SC ST ಈ ರಿಸರ್ವೇಷನ್ ಕ್ಯಾಟಗರಿ ಇರುತ್ತಲ್ಲ, ಅವ್ರಿಗೆಲ್ಲ ಫ್ರೀ ಇರುತ್ತೆ. 100 rupees normal. SC ST application ಇವ್ರಿಗೆಲ್ಲ ಫ್ರೀ ಇರುತ್ತೆ, ಏನು ತಲೆ ಕೆಡಿಸ್ಕೊಳ್ಳಿ. ಇದು ಆನ್ಲೈನ್ ಅಪ್ಲಿಕೇಶನ್ನು. ಅಪ್ಲೋಡಿಂಗ್ ಡಾಕ್ಯುಮೆಂಟ್ಸು ಆಗಲೇ ಹೇಳ್ದಂಗೆ JPG ಫಾರ್ಮೆಟಲ್ಲೇ ಇರಬೇಕು. ಇದು 50 KB below ಇರಬೇಕು. ಸಿಗ್ನೇಚರು 50 KB ಹೇಳಿದ್ನಲ್ಲ, ಅದು 20 KB kilobyte ಅಂತಾರೆ, ಅದರೊಳಗಡೆ ಇರಬೇಕು. ಕರೆಕ್ಷನ್ಗೂ ಈ ಸಾರಿ ಅವಕಾಶ ಕೊಟ್ಟಿದ್ದಾರೆ, ಯಾರೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದರೂ ಬೇಕು ಅಂದರೆ www.indianpost.government.inಗೆ ನೀವೇನೋ ವೆಬ್ಸೈಟ್ಗೆ ಭೇಟಿ ಕೊಟ್ಟರೆ ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಓಕೆ, ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, subscribe ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ನೇಮಕಾತಿ ಬಗ್ಗೆ ತಿಳಿಸ್ಕೊಡ್ತಾ ಇರ್ತೀವಿ. ಇದೇ ರೀತಿ ಹೊಸ ನೇಮಕಾತಿ ಬಗ್ಗೆ ಈ ವಿಡಿಯೋದಲ್ಲಿ ಮುಂದೆ ತಿಳಿಸ್ಕೊಡ್ತಾ ಇರ್ತೀವಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು 10th ಆಗಿರೋ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.